ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. IDC ಅಂತಂದರೆ ಇಡ್ಲಿ, ದೋಸೆ, ಕಾಫಿ ಫೇಮಸ್ ಅಲ್ವಾ ಇದಕ್ಕೆ. ಇವಾಗ ನಾನು ಮಾಲ್ಗಳಿಗೆ ಹೋದರೂ ಕೂಡ ಈ ನಮ್ಮ IDC ಇದೆಯಾ ಅಂತ ಹುಡುಕೊಂಡೋಗಿ ನಾನಿಲ್ಲಿ ಬಟನ್ಸ್ ಇಡ್ಲಿ ಮತ್ತು ಗೀ ಪುಡಿ ದೋಸೆ ಇದನ್ನೆಲ್ಲ ಟ್ರೈ ಮಾಡ್ತೀನಿ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ಹೈಜಿನಿಕ್ಕಾಗಿ ಕೂಡ ಮಾಡಿ ಕೊಡ್ತಾರೆ. ನಂಗೆ ತುಂಬ ಇಷ್ಟ. ನಾನು ಎಸ್ಪೆಷಲಿ ಯಾವಾಗಲಾದರೂ ಇಲ್ಲಿ ಕೋಣನಕುಂಟೆ ಹತ್ರ ಇರೋ ಫೋರಮ್ ಮಾಲ್ಗೆ ಹೋದರೆ ನಾನು IDCಲೇ ಹೋಗಿ ಯಾವಾಗಲೂ ತಿಂಡಿ ತಿನ್ನೋವಂಥದ್ದು. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಕ್ಲೀನಾಗಿ ಆ ದೋಸೆ ನೋಡ್ತಾ ಇದ್ದರೆ ಆ ಗ್ಲಾಸಿ ಲುಕ್ಕು ಅದೆಲ್ಲ ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ. ಟೇಸ್ಟು ಅಷ್ಟೇ. ಯಾವಾಗ್ಲೂ ಪೊಟ್ಯಾಟೊ ಮತ್ತು ಈ ಥರದ್ದು ಪಲ್ಯಗಳನ್ನ ಸ್ಟಫ್ ಮಾಡೋದು ಮಾಮೂಲಿ. ಇಲ್ಲಿ ರಾ ಬನಾನ ಹಾಕಿ ಪಲ್ಯ ಮಾಡಿ ಸ್ಟಫಿಂಗ್ ಮಾಡ್ತಾ ಇರ್ತಾರೆ. ಅವಾಗವಾಗ ಚೇಂಜ್ ಮಾಡ್ತಾ ಇರ್ತಾರಂತೆ ಮೆನ್ಯೂನ. ಇವಾಗ ಹೊಸ್ದಾಗಿ ಇಲ್ಲಿ RR ನಗರಲ್ಲಿ 2 ವೀಕ್ಸ್ ಬ್ಯಾಕು ಓಪನ್ ಆಯಿತು IDC kitchen. ನಮ್ಮ ಇದು ಬಾಲಕೃಷ್ಣ ರಂಗಮಂದಿರ ಇದೆಯಲ್ಲ, ಅದರ ಆಪೋಸಿಟ್ಟೇ ಬರುತ್ತೆ. IDC kitchen RR Nagar ಅಂತ ನೀವು ಗೂಗಲಲ್ಲಿ ಹಾಕಿದ್ರೆ ಸಿಕ್ಬಿಡುತ್ತೆ. ಅಲ್ಲೋಗಿ ಒಂದ್ಸರಿ ನೀವು ದೋಸೆ, ಇಡ್ಲಿ ಎಲ್ಲ ಕಡೆಯೂ IDCಲಿ ಟೇಸ್ಟ್ ಮಾಡಿರ್ತೀರ, ಇಲ್ಲೂ ಮಾಡೇ ಮಾಡ್ತೀರಾ ಹೋದರೆ ನನಗೆ ಗೊತ್ತು. ಅಲ್ಲಿಗೆ ಹೋದರೆ ನಾವು ದೋಸೆ ತಿಂದೆ ಬರೋದೇ ಇಲ್ಲ. ಬಟನ್ಸ್ ಇಡ್ಲಿ, ದೋಸೆ ಇವೆಲ್ಲ ಟೇಸ್ಟ್ ಮಾಡಬೇಕು ಅಂತ ಅನಿಸುತ್ತೆ. ಅದಲ್ಲದೆ ಇವಾಗ ಹೊಸ್ದಾಗಿ ಅವರು ಮಧ್ಯಾಹ್ನದೊತ್ತು ಲಂಚ್ಗೆ ಆಂಧ್ರ ಮೀಲ್ಸ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ ರೀ. ನೋಡಿ, ಇಷ್ಟು ಕೊಡ್ತಾರೆ 170 ರೂಪಾಯಿ. ಇಬ್ಬರು ಆರಾಮವಾಗಿ ಊಟ ಮಾಡ್ಬೋದು. ಆ ರೈಸ್ ಕ್ವಾಂಟಿಟಿ ನೋಡ್ತಿದ್ದೀರಲ್ಲ, ಪೂರಿ, ಆ ರೈಸು, ಆಮೇಲೆ ಅಲ್ಲಿ ಪಾಯಸ ನೋಡ್ತಾ ಇದ್ದೀರಲ್ಲ, ಅದನ್ನು ನಾನು ಶಾವಿಗೆ ಪಾಯಸ ಅಂತ ನೋಡಿದ ತಕ್ಷಣ ಅಂದ್ಕೊಂಡಿದ್ದೆ. ಇದರಲ್ಲೇನು ವಿಶೇಷತೆ ಇದೆ, ಮಾಮೂಲಿ ಶಾವಿಗೆ ಪಾಯಸ ಅಲ್ವಾ ಇದು ಅಂತ. ಅಲ್ಲ, ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಆಮೇಲೆ ಇದು ಬದನೆಕಾಯಿ ಎಣ್ಗಾಯಿ ಕೊಡ್ತಾರೆ. ಅಪ್ಪ, ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಆಂಧ್ರ ಮೀಲ್ಸ್ ಅಂತಂದರೆ ಸ್ವಲ್ಪ ಖಾರ ಖಾರವಾಗಿ ಜಾಸ್ತಿ ಇರುತ್ತೆ ಅಲ್ವಾ. ಇಲ್ಲಿ ನಮ್ಮ ಟೇಸ್ಟ್ ಬಡ್ಗೆ ಬ್ಯಾಲೆನ್ಸ್ ಆಗೋ ಥರ ಎಲ್ಲ ಫ್ಲೇವರ್ಫುಲ್ಲಾಗಿ ಮತ್ತು ಖಾರ, ಉಪ್ಪು, ಹುಳಿ, ಸಿಹಿ ಅಂಶ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಈ ಮೀಲ್ಸ್ನ ನೀವು ತೊಗೊಂಡೊಂದ್ಸರಿ ಟ್ರೈ ಮಾಡಿ ನೋಡಿ. ಚಟ್ನಿ, ಅದು ಆಂಧ್ರ ಸ್ಟೈಲ್ ಚಟ್ನಿ ಮತ್ತು ಚಟ್ನಿ ಪುಡಿಗಳು ಒಂದೆರಡು ಥರ, ಉಪ್ಪಿನಕಾಯಿ. ನಾನು ಆವಾಗಲೇ ಹೇಳಿದ್ನಲ್ಲ ಪಾಯಸನ, ಇದನ್ನು ನೋಡಿಬಿಟ್ಟು ನಾನು ಶಾವಿಗೆ ಪಾಯಸ ಅಂತ ಅಂದ್ಕೊಂಡಿದ್ದೆ ಅಂತ. ಇದು ಸೋರೆಕಾಯಿ ಪಾಯಸ ಅಂತೆ. ಆಮೇಲೆ ಕೇಳಿದೆ ನಾನು, ಏನು ಚೆನ್ನಾಗಿರುತ್ತೆ ಗೊತ್ತೇನ್ರಿ ಇದು, ಅಂದರೆ ದಿನ ಮೆನ್ಯೂ ಚೇಂಜ್ ಆಗ್ತಾ ಇರುತ್ತಂತೆ. ನಾನು ಹೋಗಿದ್ದಾಗ ನಾನು ಮೊನ್ನೆ ಹೋಗಿದ್ದೆ, ಅದು ಸೋರೆಕಾಯಿ ಪಾಯಸ ಇತ್ತು. ಅಬ್ಬಾ ಸಕ್ಕದಾಗಿತ್ತು. ಈಗಲೂ ನೆನೆಸ್ಕೊಂಡ್ರೆ ಹೋಗಿ ಊಟ ಮಾಡೋಣ ಅಂತ ಅನ್ನಿಸ್ತಾ ಇದೆ ನನಗೆ. ಅದಾದಮೇಲೆ ನನಗೆ ಈ ಕಪ್ಪಲ್ಲಿ ತೊಗೊಂಡು ತಿನ್ನೋಕ್ಕಿಂತ ಈ ಥರ ಎಲೆ ಮೇಲೆ ಹಾಕ್ಕೊಂಡು ತಿಂದರೆ ಚೆಂದ. ನನಗೆ ಎಲೆ ಊಟ ಭಾರಿ ಇಷ್ಟ. ನೀವು ನನ್ನ ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನೋಡಿದರೆ ನಾನೊಂದಷ್ಟು ಎಲೆ ಊಟಗಳೆಲ್ಲೆಲ್ಲಿ ಸಿಕ್ಕತ್ತೆ, ಬಾಳೆ ಎಲೆ ಮೇಲೆ ನಮ್ಮ ಹಿಂದಿನ ಸಂಪ್ರದಾಯಗಳನ್ನ ಪಾಲಿಸ್ಕೊಂಡು ಬಂದಿರೋಂಥ ಊಟಗಳು ಎಲ್ಲೆಲ್ಲಿ ಸಿಕ್ಕತ್ತೆ ಅಂತ ಒಂದಷ್ಟು ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇತ್ತೀಚೆಗೆ ರಕ್ಷಿತಾ ಮತ್ತು ಗಿಲ್ಲಿ ಮತ್ತು ರಘು, ಅಶ್ವಿನಿ ಮೇಡಮು ಅವ್ರನ್ನೆಲ್ಲ ಒಂದು ಮೀಟ್ ಮಾಡುವಂಥ ಒಂದು ಸಂದರ್ಭ ಸಿಕ್ತು, ಆಪರ್ಚುನಿಟಿ ಸಿಕ್ತು. ಆ ವಿಡಿಯೋನು ಕೂಡ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಫ್ರೀ ಆಗಿದ್ದಾಗ ಹೋಗಿ ವೀಡಿಯೋಗಳನ್ನ ನೋಡಿ. ಹಾಗೆ ವೀಡಿಯೋಸ್ ಏನಾದ್ರು ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡಿ. ಕಮೆಂಟ್ ಮುಖಾಂತರ ನಿಮ್ಮದೇನೇ ಅನಿಸಿಕೆ ಇದ್ದರೂ ಖಂಡಿತ ತಿಳಿಸಿ, ಒಳ್ಳೆ ರೀತಿಯಲ್ಲಿ ತಿಳಿಸಿ. ಅದಾದಮೇಲೆ ಹೈಪ್ ಅಂತ ಒಂದು ಹೊಸ ಫೀಚರ್ ಕೂಡ ಬಂದಿದೆ, ಅದನ್ನು ಕೂಡ ಕೊಡೋದನ್ನು ಮರಿಬೇಡಿ ವಿಡಿಯೋ ಇಷ್ಟ ಆದರೆ. ಇನ್ನು ಆಂಧ್ರ ಅಂದರೆ ಆಂಧ್ರ ಪಪ್ಪು ಫೇಮಸ್ ಅಲ್ವಾ, ಅದಂತೂ ಎಕ್ಸ್ಟ್ರಾರ್ಡನರಿ ಆಗಿರುತ್ತೆ ರೀ. ಇಲ್ಲಿ ಯಥೇಚ್ಛವಾಗಿ ನಂದಿನಿ ತುಪ್ಪ ಹಾಕ್ಕೊಡ್ತಾರೆ, ಅದೊಂದು ತುಂಬ ಖುಷಿ ಕೊಡೋ ವಿಚಾರ. ಏನು ಅಂತಂದರೆ ನಮ್ಮ ರಾಜ್ಯದ್ದೇ ಇದಲ್ವಾ ನಂದಿನಿ ಬ್ರ್ಯಾಂಡು, ಅದನ್ನು ಸ್ವಲ್ಪ ನಾವು ನಮ್ಮವರು ನಾವು ನಮ್ಮತನನ ಬಿಟ್ಕೊಡ್ಬಾರ್ದು, ಅದನ್ನು ಎನ್ಕರೇಜ್ ಮಾಡಬೇಕು, ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅನ್ನೋ ಒಂದು ವಿಷಯದಲ್ಲಿ ನನಗೂ ಸ್ವಲ್ಪ ತುಂಬ ಆಸಕ್ತಿ ಇದೆ. ಅದರಲ್ಲಿ ಇದು ಒಂದು ನಂದಿನಿ ತುಪ್ಪನೇ ಉಪಯೋಗಿಸುವಂಥದ್ದು, ನಂದಿನಿ ಬೆಣ್ಣೆನೇ ಉಪಯೋಗಿಸುವಂಥದ್ದು ಇವರು. ಅದು ಕೂಡ ತುಂಬ ಖುಷಿ ಕೊಡುವಂಥ ವಿಚಾರ. ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಈ ನಂದಿನಿ ಪನ್ನೀರು ಮತ್ತು ನಂದಿನಿ ಚೀಸು ಇದನ್ನೆಲ್ಲ ಉಪಯೋಗಿಸ್ಕೊಂಡು ಮನೆಯಲ್ಲೇ ಈಸಿಯಾಗಿ ಪನ್ನೀರ್ ಮಸಾಲ ಮತ್ತು ಒಂದಷ್ಟು ಹೋಮ್ ಮೇಡ್ ಪಿಜ್ಜಾ ಅದನ್ನೆಲ್ಲ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ನಂದು ಇನ್ಸ್ಟಾಗ್ರಾಮ್ದು ಲಿಂಕು ಬಯೋದಲ್ಲಿದೆ, ಹೋಗಿ ಅನಿತಾ ಅಂತ ಅಂದ್ಬಿಟ್ಟು ಚೆಕ್ ಮಾಡಿ ನಂದು ಇನ್ಸ್ಟಾಗ್ರಾಮ್ ಪೇಜ್ನ. ಒಂದಷ್ಟು ನನಗೆ ಗೊತ್ತಿರೋ ಅಡುಗೆಗಳನ್ನ, ಸಿಂಪಲ್ ಆಗಿರೋ ಅಡುಗೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋವಂಥ ಪ್ರಯತ್ನ. ಅಲ್ಲಿ ನಾನು ಹಾಕಿರೋವಂಥ ರೀಲ್ಸ್, food ರೀಲ್ಸ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಂಡು ನೋಡಿ. ಹಾಗೇ ನೋಡಿ, ಪಪ್ಪು, ಆಂಧ್ರ ಪಪ್ಪು ಆದಮೇಲೆ ಒಂದು ಮೂಲಂಗಿ ಸಾರು, ಅದು ಅಷ್ಟೇ ತೆಳ್ಳಗೂ ಇಲ್ಲ ಗಟ್ಟಿಗೂ ಇಲ್ಲ, ಆ ಥರ ಕನ್ಸಿಸ್ಟೆನ್ಸಿ ಮತ್ತು ಫ್ಲೇವರು ಅವಾಗ ತಾನೇ ಹುರಿದು ಪುಡಿಗಳನ್ನ ಮಾಡಿರೋ ಅಂಥ ಸಾರು ಅಂತ ನಾವು ಊಟ ಮಾಡುವಾಗಲೇ ಗೊತ್ತಾಗ್ಬಿಡುತ್ತೆ. ಮೂಲಂಗಿ ಸಾರಾದಮೇಲೆ ಇವಾಗ ನಾನು ಊಟ ಮಾಡ್ತಾ ಇರೋದು ತೋರಿಸ್ತಾ ಇರೋದು ರಸಮು, ಟೊಮೊಟೊ ರಸಮು. ಅದು ಅಷ್ಟೇ ಎಷ್ಟು ತೆಳ್ಳಗಿದೆ ಅಂತಂದರೆ ನೀರಿನಷ್ಟೇ ತೆಳ್ಳಗಿದೆ. ಆದರೆ ಇದೇನಪ್ಪ ಇಷ್ಟೊಂದು ತೆಳ್ಳಗಿದೆ ಅಂತ ನಾನು ಅಂದ್ಕೊಂಡೆ. ಟೇಸ್ಟ್ ಮಾತ್ರ ಆ ಫ್ಲೇವರು ರಸಮ್ದು, ಆ ಮೆಣಸು ಜೀರಿಗೆ ಅದರದ್ದೆಲ್ಲ ಘಮ್ ಅಂತ ಬಾಯಿಗೆ ಸಿಕ್ಕತ್ತೆ ಫಸ್ಟ್ ಬೈಟ್ ಹಾಕೊಂಡ ತಕ್ಷಣವೇ. ಇನ್ನು ಚಪ್ರದವರೆಕಾಯಿ, ಕಡಲೆಬೇಳೆ ಎಲ್ಲ ಹಾಕಿ ಒಂದು ಪಲ್ಯ, ಹೆಲ್ತ್ಗೆ ಒಳ್ಳೆಯದು ಚಪ್ರದವರೆಕಾಯಿ ಎಲ್ಲ. ಆದರೆ ನಾನು ಆವಾಗಲೇ ಹೇಳ್ದಂಗೆ ಇದು ಒಂದು ಮೀಲ್ಸ್ ತೊಗೊಂಡ್ರೆ ಇಬ್ಬರು ಆರಾಮವಾಗಿ ಊಟ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ಅಷ್ಟು ಕ್ವಾಂಟಿಟಿ ಇರುತ್ತೆ.
ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಮಜ್ಜಿಗೆ ಮೆಣಸಿನ್ಕಾಯಿ ಕೊಡ್ತಾರೆ, ಅದು ಅಷ್ಟೇ ತುಂಬ tasty ಆಗಿರುತ್ತೆ ರೀ. ಚಟ್ನಿ ಪುಡಿಗಳನ್ನ ನೋಡ್ತಾ ಇದ್ದೀರಲ್ಲ, ಆಮೇಲೆ ಸಾಂಬಾರು, ರಸಮ್ಮು, ಚಟ್ನಿ ಪುಡಿಗಳು, ಈ ಮೆಣಸಿನ್ಕಾಯಿ ಇದೆಲ್ಲ ನಾವು ಹೋಗಿ ಕೇಳಿದ್ರೆ ಅವರು ನಮಗೆ ಪುನಃ ಕೊಡ್ತಾರೆ. ಪಾಪಡ್ಡು ಇವೆಲ್ಲ ನಮಗೆ ಇನ್ನೊಂದು ಸ್ವಲ್ಪ ಬೇಕು ಅಂತ ಅನಿಸಿದ್ರೆ ಊಟ ಮಾಡ್ತಾ ಮಾಡ್ತಾ ಖಂಡಿತ ಕೊಡ್ತಾರೆ. ಆಮೇಲೆ ತುಂಬ ಹೈಜಿನಿಕ್ ಆಗಿದೆ ಪ್ಲೇಸು. ನಾನು ಅಲ್ಲಿ ಫೋರಮ್ ಮಾಲಲ್ಲೂ ಅಷ್ಟೇ ಇವ್ರದ್ದು IDC ನಾನು ಯಾವಾಗ ಹೋದರೂ ಅಲ್ಲಿ ಹೋದಾಗ ನಾನು ಆಗಲೇ ಹೇಳ್ದಂಗೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿನೋ ಅಥವಾ ಈ ಬಟನ್ಸ್ ಇಡ್ಲಿ, ಇದು ನೋಡಿ ಬಾಯಲ್ಲಿ ನೀರು ಬರ್ತಾಯಿದೆ ಆಗಲೇ, ಇದನ್ನೆಲ್ಲ ನಾನು ಟ್ರೈ ಮಾಡ್ತಾ ಇರ್ತೀನಿ. ತುಂಬ tasty ಆಗಿ ತುಂಬ ಚೆನ್ನಾಗಿರುತ್ತೆ. ನಾನು ಹೋಗಿದ್ದು ಗಣರಾಜ್ಯೋತ್ಸವದ ದಿವಸ. ಎಲ್ಲ ನಮ್ಮ ಇಂಡಿಯನ್ದು ಒಂದಷ್ಟು ಫ್ಲ್ಯಾಗ್ಗಳು, ನಮ್ಮ ದೇಶಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಇದುಗಳು ಅವರು ಶರ್ಟ್ ಮೇಲೆ ಅದೆಲ್ಲ ಹಾಕ್ಕೊಂಡು ಇದ್ದರು. ಒಂಥರ ಅದು ಒಂಥರ ಖುಷಿ ಕೊಡೋ ವಿಚಾರ. ಇನ್ನು ಕಾಫಿ ಅಂತೂ ಸಖತ್ತಾಗಿರುತ್ತೆ ರೀ. ನಾನು ಊಟ ಮಾಡಾದ್ಮೇಲೆ ಕೆಲವ್ರಿಗೆ ಕಾಫಿ ಕುಡಿಯುವಂಥ ಒಂದು ಅಭ್ಯಾಸ ಇರುತ್ತೆ, ನನಗೂ ಆ ಅಭ್ಯಾಸ ಇದೆ. ಒಂದು 3-4 ಜನ ಗ್ರೂಪಲ್ಲಿ ಹೋದರೆ ಒಂದು ಬಟನ್ ಇಡ್ಲಿ, ರೊಟ್ಟಿ, ಊಟ ಈ ಥರ ಪ್ರತಿಯೊಬ್ಬರು ಎಲ್ಲ ಒಂದು 3-4 ಜನ ಹೋದರೆ ಒಬ್ಬೊಬ್ರು ಒಂದೊಂದು ತೊಗೊಂಡು ಎಲ್ಲ ಶೇರ್ ಮಾಡಿಕೊಂಡು ತಿನ್ಕೊಂಡು ಬರ್ಬೋದು. ಒಬ್ಬರೋ ಇಬ್ಬರೋ ಹೋದರೆ ನಮಗೇನು ಬೇಕೋ ಅದನ್ನು ತೊಗೊಂಡು ತಿಂದರೆ ಹೊಟ್ಟೆ ತುಂಬೋಗುತ್ತೆ ಅಲ್ವಾ? ಆದರೆ ಪದೇ ಪದೇ ಅಂತೂ ಖಂಡಿತ ಹೋಗ್ತೀವಿ ನಮಗೆ ಆ ಪ್ಲೇಸ್ ಇಷ್ಟ ಆಯಿತು ಅಂತಂದರೆ. ಆವಾಗ ನಾವು ಹೋದಾಗ ಎಲ್ಲ food ಟೇಸ್ಟ್ ಮಾಡ್ಬೋದು. ಅದೇ ಥರದ್ದೊಂದು ಸ್ಥಳ ಇದು IDC. ಎಲ್ಲರಿಗೂ ಗೊತ್ತು IDC product, dosa batter, idli batter ಎಲ್ಲ ಸಿಕ್ಕತ್ತೆ ಮಾರ್ಕೆಟಲ್ಲೂ ಕೂಡ, ಅಂಗಡಿಗಳಲ್ಲಿ. ನೋಡ್ತಾ ಇದ್ದೀರಲ್ಲ ನಂದಿನಿ ತುಪ್ಪ, ನಮ್ಮ ರಾಜ್ಯದ್ದು ನಂದಿನಿ ತುಪ್ಪ, ಅದು ಒಂದು ಖುಷಿ ಕೊಡುವಂಥ ವಿಚಾರ. ನಾನು ಆವಾಗಲೇ ಹೇಳ್ದಂಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಹೋಗಿ ಚೆಕ್ ಮಾಡಿ ಫ್ರೀ ಆಗಿದ್ದಾಗ, ಹಾಗೆ ಪ್ರೀವಿಯಸ್ ವೀಡಿಯೋಸ್ನ ಹೋಗಿ ನೋಡಿ. ನಾನು ಆಗಲೇ ಹೇಳ್ದಂಗೆ ಊಟ ತುಂಬ tasty ಆಗಿ ಹಂಗೆ ಅಂದರೆ ನಾವು ಊಟ ಮಾಡ್ತಾ ಮಾಡ್ತಾ ಒಂದೊಂದು ಬೈಟಲ್ಲೂ ನಾವು ಒಂದು ಆ ಫ್ರೆಶ್ನೆಸ್ ಅಂತಾರೆ ಅಲ್ವಾ, ಆ ಪುಡಿಗಳು ರಸಮ್ದಾಗಲಿ, ತಿಳಿಸಾರ್ದಾಗಲಿ, ಅಥವಾ ಪಪ್ಪು, ಆಮೇಲೆ ಈ ಸಾಂಬಾರು, ಇದರಲ್ಲೆಲ್ಲ ಈ ಚಟ್ನಿ ಪುಡಿ ಇದೆಲ್ಲ ಅಷ್ಟೇ ಅವಾಗ ತಾನೇ ಫ್ರೆಶ್ಶಾಗಿ ಹುರಿದು ಮಾಡಿರ್ತಾರೆ. ಅದು ನಮ್ಗೆ ಒಂದು ಬೈಟ್ ಬಾಯಿಗೆ ಹಾಕಿದ ತಕ್ಷಣವೇ ನಮಗೆ ಊಟ ಮಾಡಿದಾಗ ಗೊತ್ತಾಗ್ಬಿಡುತ್ತೆ. ನಾವು ಮನೇಲೇ ಮಾಡಲಿ, ಹೊರ್ಗಡೆನೇ ಮಾಡಲಿ, ನಾವು ಮನೆಗಳಲ್ಲಿ ಸಾಮಾನ್ಯವಾಗಿ 6 ತಿಂಗಳಿಗೆ, 3 ತಿಂಗಳಿಗೆ ಈ ಥರ ಆಗುವಷ್ಟು ಸಾಂಬಾರು ಪುಡಿನ ಮಾಡಿಟ್ಕೊಂಡ್ಬಿಟ್ಟಿರ್ತೀವಿ ಅಲ್ವಾ. ಅದಕ್ಕೆ ನಮಗೆ ಹೌದು ಮನೆ ಊಟ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀವಿ. ಆದರೆ ಇಲ್ಲೂ ಕೂಡ IDC ಕಿಚನಲ್ಲಿ ನಾನು ನೋಡಿದಂಥ ಮಟ್ಟಿಗೆ ಹೈಜಿನಿಕ್ ಆಗಿರುತ್ತೆ. ಒಳ್ಳೆ ಕ್ವಾಲಿಟಿ ಗ್ರೇಡ್ ಪ್ರಾಡಕ್ಟ್ಗಳನ್ನ ಉಪಯೋಗಿಸ್ತಾರೆ, ದಿನಸಿಗಳನ್ನ. ಇದು ಅಷ್ಟೇ, food ಅಷ್ಟೇ ತುಂಬ tasty ಆಗಿ ಫ್ರೆಶ್ನೆಸ್ ಫೀಲ್ ಕೊಡುತ್ತೆ ನಾವು ಒಂದೊಂದು ಬೈಟ್ ತಿನ್ನಬೇಕಾದ್ರೂ ಕೂಡ.
ನೀವು ಹೋಗಿ ಆಲ್ರೆಡಿ ಸುಮಾರೆಲ್ಲ ಟೇಸ್ಟ್ ಮಾಡಿಬಿಟ್ಟಿರ್ತೀರ IDCಲಿ. ಗೀ ಪುಡಿ ದೋಸೆ, ಆಮೇಲೆ ಗಾರ್ಲಿಕ್ ಪುಡಿ ದೋಸೆ, ಎಸ್ಪೆಷಲಿ ಗಾರ್ಲಿಕ್ ಪುಡಿ ದೋಸೆ, ಈ ಥರ ಚಟ್ನಿ ಪುಡಿ ದೋಸೆಗಳಂತೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅವ್ರು ಆವಾಗಲೇ ಫ್ರೆಶ್ಶಾಗಿ ಮಾಡಿ ಬಳಸ್ತಾರಲ್ವ, ಆ ಫ್ಲೇವರು ತುಂಬ ಚೆನ್ನಾಗಿ ಕೊಡುತ್ತೆ ನಾವು ತಿನ್ನಬೇಕಾದ್ರೆ. ನಾನಾಗಲೇ ಹೇಳ್ದಂಗೆ ಮನೇಲಿ ನಾವು 3 ತಿಂಗಳಿಗೆ 6 ತಿಂಗಳಿಗೆ ಪುಡಿಗಳನ್ನ ಮಾಡಿಟ್ಕೊಂಡ್ಬಿಟ್ಟಿರ್ತೀವಿ. ಅದಕ್ಕೆ ಅವಾಗವಾಗ ಹೋಟೆಲ್ಗೆ ಹೋಗಿ ತಿಂದಾಗ ನಮಗೊಂಥರ ಹಿತ ಅನಿಸುತ್ತೆ, ಖುಷಿ ಅಂತ ಅನಿಸುತ್ತೆ. ಪ್ಲಸ್ ನಾವು ಕೂತ್ಕೊಂಡು ಊಟ ಮಾಡಿದಾಗ ನಾವು ಮನೇಲಿ ದಿನ ಮಾಡಿ ಮಾಡಿ ನಾವೇ ಅಡುಗೆ ಮಾಡಿ ನಾವೇ ಊಟ ಮಾಡಿಕೊಂಡು ಬೇಜಾರಾಗಿರುತ್ತೆ ಅಲ್ವಾ. ನೋಡಿದ್ರಲ್ಲ, ಪಾರ್ಸಲ್ ತೊಗೊಳಕ್ಕೂ ಕೂಡ ಅವ್ರದ್ದೇ ಬಾಕ್ಸ್ಗಳನ್ನ ತೊಗೊಂಡು ಬಂದು ಪಾರ್ಸಲ್ ಕೂಡ ತೊಗೊಂಡೋಗ್ತಿದ್ರು. ಅದೊಂದನ್ನು ನಾವು ರೂಢಿ ಮಾಡ್ಕೋಬೇಕು. ಅಕಸ್ಮಾತ್ ನಾವೇನಾದರೂ ಹೋಟೆಲಲ್ಲಿ ಪಾರ್ಸಲ್ ತರಬೇಕು ಅಂತಂದರೆ ನಮ್ಮದೇ ಆದಂಥ ಪಾತ್ರೆಗಳನ್ನ ತೊಗೊಂಡೋದ್ರೆ ಒಳ್ಳೆಯದು, ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರಲ್ವ. ಅದಕ್ಕೆ ಆ ಕಾನ್ಸೆಪ್ಟನ್ನ ಎಲ್ಲ ಕಡೆಯೂ ಇತ್ತೀಚೆಗೆ ರೂಢಿ ಮಾಡ್ಕೊಂಡು ಹೋಟೆಲ್ನವರೆಲ್ಲ ಅದನ್ನೇ ಹೇಳ್ತಾ ಇರ್ತಾರೆ, ನಿಮ್ಮದೇ ಬಾಕ್ಸ್ಗಳನ್ನ ತೊಗೊಂಡು ಬನ್ನಿ ಅಂತ. ಅಫ್ಕೋರ್ಸ್ ಅವ್ರು ಚಾರ್ಜ್ ಮಾಡ್ತಾರೆ ಅದು ನಾವು ತಂದಿಲ್ಲ ಅಂದರೆ, ಆದರೆ ಪ್ಲಾಸ್ಟಿಕ್ ಬಾಕ್ಸು ನೋಡಿ ಅದನ್ನು ಅವರು ಎನ್ಕರೇಜ್ ಮಾಡಲ್ಲ. ನೋಡ್ತಾ ಇದ್ದೀರಲ್ಲ ತಟ್ಟೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಇದನ್ನು ನೋಡ್ತಾ ಇದ್ದರೆ ಒಳ್ಳೆ ರಸಮು, ಒಳ್ಳೆ ಪಪ್ಪು, ಸೊಪ್ಪು, ಬೇಳೆ ಹಾಕಿ ಮಾಡಿರುವಂಥ ದಾಲು, ಮತ್ತು ಮೂಲಂಗಿ ಸಾರು, ಈ ಥರ ಸೋರೆಕಾಯಿ ಪಾಯಸ, ಉಪ್ಪಿನಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ, ಗಟ್ಟಿ ಫ್ರೆಶ್ ಆಗಿರುವಂಥ ಮೊಸರು, ಒಂದೊಳ್ಳೆ tasty ಆಗಿರುವಂಥ ಉಪ್ಪಿನಕಾಯಿ, ಆಮೇಲೆ ಫ್ರೆಶ್ಶಾಗಿ ಹುರಿದು ಮಾಡಿರುವಂಥ ಚಟ್ನಿ ಪುಡಿಗಳು, ಈ ಥರದ್ದೆಲ್ಲ ಹಾಕಿ ಕೊಡ್ತಾರೆ. ನಾನು ಆಗಲೇ ಹೇಳ್ದಂಗೆ ಹೊಟ್ಟೆ ತುಂಬೋಗುತ್ತೆ, ಇಬ್ಬರು ಆರಾಮಾಗಿ ಊಟ ಮಾಡ್ಬೋದು. ದೋಸೆ, ಇಡ್ಲಿ, ವಡೆ, ರೊಟ್ಟಿ ಎಲ್ಲ ಟೇಸ್ಟ್ ಮಾಡ್ಬೋದು. ವಿಸಿಟ್ ಮಾಡಿ. ನಮಸ್ಕಾರ.